ಈ ಮಾರುಕಟ್ಟೆಯಲ್ಲಿ ಒಂದು ಇನ್ನೂರು ರೂಪಾಯಿ ಇದಕ್ಕೆ ಜಾಸ್ತಿ ಬೆಲೆ ಸಿಗುತ್ತೆ ಬೇರೆ ಬೇರೆ ತಳಿಗಳಿಗೆ ಹೋಲಿಕೆ ಮಾಡಿದ್ರೆ. ನಾವು ಮುಖ್ಯವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಅದು ಮುಸುಕಿನ ಜೋಳ ವಿಭಾಗ ವಿ ಸಿ ಫಾರ್ಮ್ನಿಂದ ಬಿಡುಗಡೆ ಮಾಡಿರುವಂಥ ಸುಮಾರು ಮೂರು ಹೈಬ್ರಿಡ್ಗಳು, ನಾವು ಈಗ ಮೂರು ಹೈಬ್ರಿಡ್ಗಳನ್ನ ಈಗಾಗಲೇ ಬಿಡುಗಡೆ ಮಾಡಿ ಅವುಗಳ ಬೀಜೋತ್ಪಾದನೆ ಮಾಡಿ ರೈತ ಬಾಂಧವರಿಗೆ ಕೊಡ್ತಾ ಇದ್ದೇವೆ. ಈ ಕಳೆದ ಈ ವರ್ಷಗಳು ಒಂದು ನಾಲ್ಕೈದು ವರ್ಷಗಳಿಂದ ಇವುಗಳ ಬೀಜ ಲಭ್ಯತೆ ಆಗ್ತಾ ಇದೆ. ಅದರಲ್ಲಿ ಮೊದಲೇ ನಾವು ಬಿಡುಗಡೆ ಮಾಡಿದಂಥ ಎಮ್ ಎಚ್ ಹದಿನಾಲ್ಕು ಡ್ಯಾಶ್ ಐದು, ಇದರ ವಿಶೇಷ ಏನಂದರೆ ಇದು ಕೂಡ ಬಲಿತಾಗಲು ತೆನೆ ಬಲಿತಾಗಲು ಕಾಂಡ ಹಸಿರಾಗಿರೋದ್ರಿಂದ ಇದನ್ನು ಮೇವಿಗಾಗಿ ಉಪಯೋಗಿಸ್ಬೋದು, ಕಾಳಿಗಾಗಿ ಉಪಯೋಗಿಸ್ಬೋದು, ಧಾನ್ಯಕ್ಕಾಗಿ ಉಪಯೋಗಿಸ್ಬೋದು. ಅದ್ರ ಜೊತೆಗೆ ಇದು ಎಲೆ ಅಂಗಮಾರಿ ರೋಗ, ಇದು ಒಂದು ಮತ್ತು ಎರಡು ತೆನೆಯನ್ನು ಬಿಡ್ತದೆ. ನಮ್ಮಲ್ಲಿ ಇರುವಂಥ ಆರು ಹೈಬ್ರಿಡ್ಗಳಿಗೆ ಆಗಲೇ ಹೇಳಿದೆ, ಮೂರು ಹೈಬ್ರಿಡ್ಗಳು ಎರಡು ಉಪಯೋಗದಲ್ಲಿ ಬರ್ತದೆ. ಒಂದು ತೆನೆಗಳ ಕಾಳಿಗಾಗಿ ಉಪಯೋಗಿಸ್ಬೋದು, ಧಾನ್ಯಕ್ಕಾಗಿ, ಇಲ್ಲ ಅಂದರೆ ಹಸಿರು ಮೇವಿಗಾಗಿ ಉಪಯೋಗಿಸ್ಬೋದು, ಅಥವಾ ಸೈಲೇಜ್ ಮಾಡುವಾಗಿ ಉಪಯೋಗಿಸ್ಬೋದು. ಸೈಲೇಜ್ ಮಾಡೋದು ಯಾವಕ್ಕೆ ಉಪಯೋಗಿಸ್ಬೋದು? ಅದರಲ್ಲಿ ಎರಡು ಮೂರು ತೆನೆ ಬರೋದ್ರಿಂದ ಈ ಒಂದು ಬೆಳೆದ ಒಂದು ಬಿತ್ತನೆ ಮಾಡಿದ ಎಪ್ಪತ್ತೈದರಿಂದ ಎಂಬತ್ತು ದಿನಗಳಲ್ಲಿ ಹಾಲು ತುಂಬುವ ಹಂತದಲ್ಲಿ ಕಟಾವು ಮಾಡಿದ್ರೆ ಇದು ಒಳ್ಳೆಯ ಸೈಲೇಜು ಕೂಡ ಆಗುತ್ತೆ, ಹಸಿರು ಮೇವಾಗಿ ಅದನ್ನು ಉಪಯೋಗಿಸ್ಕೊಳ್ಬೋದು. ಇದು ಈ ಒಂದು ವಿಶೇಷ. ಆಮೇಲೆ ಎಲೆ ಅಂಗಮಾರಿ ರೋಗಕ್ಕೆ ಇದು ಸಹಿಷ್ಣುತೆ ಇದೆ. ಮತ್ತು ಅದೇ ರೀತಿ ಇನ್ನೊಂದು ಇದಾದ ನಂತರ ಇನ್ನೊಂದು ಹೈಬ್ರಿಡ್ ನಾವು ಬಿಡುಗಡೆ ಮಾಡಿದ್ವಿ, ಎಮ್ ಎ ಎಚ್ ಹದಿನಾಲ್ಕು ಡ್ಯಾಶ್ ನೂರ ಮೂವತ್ತೆಂಟು ಅಂತ. ಇದು ವಿಶೇಷ ಏನಂದರೆ ಇದು ಬೇಗ ಬರ್ತದೆ. ಎಮ್ ಎ ಎಚ್ ಹದಿನಾಲ್ಕು ಡ್ಯಾಶ್ ಐದಕ್ಕಿಂತ ಎಮ್ ಎ ಎಚ್ ಹದಿನಾಲ್ಕು ಡ್ಯಾಶ್ ನೂರ ಮೂವತ್ತೆಂಟು ಒಂದು ಹತ್ತು ದಿವಸ ಬೇಗ, ನೂರ ಹದಿನೈದರಿಂದ ನೂರ ಇಪ್ಪತ್ತು ದಿವಸ ಬಂದ್ಬಿಡ್ತದೆ. ಇದು ತೆನೆ ಗಾತ್ರದಲ್ಲಿ ದಪ್ಪವಾಗಿದೆ. ಇದು ನೋಡಿ ಸಿಲಿಂಡ್ರಿಕಲ್ ತೆನೆ ಅಂತೀವಿ. ಈ ರೀತಿ ದಪ್ಪ ತೆನೆಯಿಂದ ಒಳ್ಳೆಯ ಇಳುವರಿ, ತುದಿ ತುಂಬ ತುಂಬಿರುವಂಥ ಒಂದು ಅಂಶವನ್ನು ನೀವು ಇಲ್ಲಿ ಗಮನಿಸ್ಬೋದು. ಅದು ಜೊತೆ ಇದನ್ನು ನಾವು ಇದನ್ನು ಎರಡಕ್ಕೂ ಬೇಡ ಅಂತ ಹೇಳ್ತೀವಿ. ಯಾಕೆಂದರೆ ಇದು ತೆನೆಗಾಗಿಯೇ ಈ ಬೆಳೆ ಬಿಟ್ಟಿರುವಂಥ ಕಾಳಿಗೆ ಧಾನ್ಯಕ್ಕಾಗಿಯೇ ಬೆಳೆದು ಅಭಿವೃದ್ಧಿಪಡಿಸಿರುವಂಥ ಈ ಒಂದು ಬೆಳೆ. ಇದರಲ್ಲಿ ಸಾಮಾನ್ಯವಾಗಿ ಒಂದು ತೆನೆಯನ್ನು ನಾವು ಕಾಣ್ತೇವೆ, ಒಂದೇ ಒಂದು ತೆನೆ. ಅದರಲ್ಲಿ ಅದರ ಎಮ್ ಎಚ್ ಹದಿನಾಲ್ಕು ಡ್ಯಾಸಲ್ಲಿ ಎರಡು ತೆನೆ ಕಾಣ್ತೇವೆ. ಇದರ ನಂತರ ನಾವು ಇತ್ತೀಚೆಗೆ ಈ ವರ್ಷ ಕೃಷಿ ಮೇಳ ಜಿ ಕೆ ವಿ ಕೆ ಅಥವಾ ಕೃಷಿ ಮೇಳ ನಮ್ಮ ಕೃಷಿ ಮೇಳದ ಬಿಡುಗಡೆ ಆಗ್ತಾ ಇರುವಂಥ ಎಮ್ ಎಚ್ ಹದಿನೈದು ಡ್ಯಾಶ್ ಎಂಬತ್ನಾಲ್ಕರ ವಿಶೇಷ ಏನಂದರೆ ಇದು ಮೂರು ಉಪಯೋಗಕ್ಕೂ ಅನುಕೂಲ ಆಗುವಂಥ ತಳಿ. ಯಾಕೆ ಅಂತ ಹೇಳ್ತೀವಿ, ಇದು ನಾವು ಈಗ ಕಡೆಯದು ಸ್ವಲ್ಪ ತಡವಾಗಿ ಬಿತ್ತನೆ ಮಾಡಿ ಇದನ್ನ ಮೇವಿನ ಒಂದು ಉತ್ತಮ ಇದನ್ನ ತೋರಿಸೋದಕ್ಕೆ ತಡವಾಗಿ ಬಿತ್ತನೆ ಮಾಡಿದ್ವಿ. ಇದೇನಪ್ಪ ಅಂದರೆ ಎಲೆ ಅಗಲ ಎಲೆ, ಈ ಒಂದು ಬ್ರೌನ್ ಮಿಡ್ರಿಬ್ ಅಂತ ಇರ್ತೀವಿ. ಈ ರೀತಿ ಕಲರ್ ಮಿಡ್ರಿಬ್ ಇದಿದ್ರೆ, ಈ ಕಲರ್ ಇದ್ರೆ ಇದರಲ್ಲಿ ಲಿಗ್ನಿನ್ ಅಂಶ ಕಡಿಮೆ ಇರುತ್ತೆ ಅಂತ. ಇದು ಈ ಒಂದು ಪೌಷ್ಟ್ ಇದು ಒಂದು ಮೇವಾಗಿ ಉತ್ಕೃಷ್ಟತೆಯನ್ನು ಹೊಂದಿದೆ ಅಂತ. ಇದು ಎಲೆ ಅಗಲ, ಕಾಂಡ ಅಗಲ, ಕಾಂಡ ದಪ್ಪ ಮತ್ತು ಇದರಿಂದ ತೂಕವನ್ನು ಹೆಚ್ಚಾಗುತ್ತದೆ. ಹಸಿರು ಮೇವಿಗಾಗಿ ಕಟಾವು ಮಾಡಿದ್ರೆ ಎಕರೆಗೆ ಇಲ್ಲ ಅಂದ್ರೂ ಬರೀ ಹಸಿರು ಮೇವಾಗಿ ಎಂಬತ್ತೈ ಎಪ್ಪತ್ತೈದರಿಂದ ಎಂಬತ್ತೈದು ದಿವಸಗಳಿಗೆ ಕಟಾವು ಮಾಡೋದೇ ಆದರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಟನ್ ಹಸಿರು ಮೇವು ಪಡ್ಕೋಬೋದು. ಕಾಳಿಗಾಗಿ ಬಿಡ್ಬೇಕಾದ್ರೆ ತೆನೆಗೆ ತೆನೆ ಬಲಿತಾದ್ಮೇಲೆ ಸುಮಾರು ನೂರ ಇಪ್ಪತ್ತು ದಿವಸ ತಗೊಳ್ತದೆ ತೆನೆ ಎಲ್ಲ ಬಲಿತು ಕಾಳು ಬೇಕು. ಅವಾಗಲೂ ಕೂಡ ಹಸಿರು ಮೇವಿಗಾಗಿ ಇದನ್ನ ಗಿಡವು ಹಸಿರಾಗಿರೋದ್ರಿಂದ ಮತ್ತೆ ಹಸಿರಾಗಿರೋದ್ರಿಂದ ಆವಾಗಲೂ ಕೂಡ ಒಂದು ನಾಲ್ಕರಿಂದ ಐದು ಟನ್ ನಿಮಗೆ ಹಸಿಮೇವು ಸಿಗುತ್ತೆ. ಇದು ಎರಡು ಇದ್ರ ಆ ರೀತಿ ಇದು ತ್ರೀ ಇನ್ ಒನ್ ಅಂತ ಹೇಳ್ಬೋದು. ತ್ರೀ ಇನ್ ಒನ್ ಅಂದರೆ ಹಸಿರು ಮೇವಿಗಾಗಿ ಉಪಯೋಗಿಸ್ಬೋದು, ಸೈಲೇಜ್ ಮಾಡೋದಕ್ಕೆ ಉಪಯೋಗಿಸ್ಬೋದು. ಕಾಂಡ ದಪ್ಪವಾಗಿದೆ, ನೀಳವಾಗಿದೆ, ಉತ್ತಮವಾದ ಒಂದು ಎಲೆ ಕಾಂಡದ ಅಂಶ ಹೊಂದಿದೆ. ಅದ್ರ ಜೊತೆಗೆ ಕಾಳಿಗಾಗಿ ಉಪಯೋಗಿಸ್ಬೋದು. ಈ ಮೂರು ಹೈಬ್ರಿಡ್ಗಳು ಈಗಾಗಲೇ ಬಿಡುಗಡೆಗೆ ಆಗಿರೋದ್ರಿಂದ ಇವುಗಳನ್ನು ರೈತರಿಗೆ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯೋದಕ್ಕೂ ನಾವು ಬೀಜೋತ್ಪಾದನೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ವರ್ಷದಿಂದ ಅದರ ಬೀಜ ಕೂಡ ಲಭ್ಯತೆಯನ್ನು ನಾವು ಖಾತರಿಪಡಿಸ್ತಾ ಇದ್ದೀವಿ. ಇದರ ಜೊತೆಗೆ ಇನ್ನು ಮೂರು ಹೈಬ್ರಿಡ್ಗಳು ಈಗಾಗಲೇ ಬಿ ಅದನ್ನು ಬಿಡುಗಡೆಗೆ ಸಿದ್ಧಗೊಳಿಸಿದ್ದೇವೆ. ಇನ್ನೂ ಒಂದು ಮುಂದಿನ ವರ್ಷಗಳಲ್ಲಿ, ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಆ ಹೈಬ್ರಿಡ್ಗಳನ್ನು ನಾವು ರೈತರಿಗೆ ಕೊಡುವಂಥ ಅವಕಾಶ ಇದೆ. ಅದರಲ್ಲಿ ಮುಖ್ಯವಾಗಿ ನಾವು ಈಗ ಹೇಳ್ತಾ ಇರೋದು ಎಮ್ ಎ ಎಚ್ ಹತ್ತೊಂಬತ್ತು ಹತ್ತೊಂಬತ್ತು ಡ್ಯಾಶ್ ಎರಡು ಅಂತ. ಈ ಎಮ್ ಎ ಎಚ್ ಹತ್ತೊಂಬತ್ತು ಡ್ಯಾಶ್ ಎರಡು ವಿಶೇಷ ಏನಂದರೆ ಇದು ಕೂಡ ಒಂದೇ ಒಂದು ತೆನೆ ಬರುವಂಥ ಅವಕಾಶ. ಈ ತೆನೆ ಇನ್ನೊಂದು ವಿಶೇಷ, ಇಲ್ಲಿ ನಾವು ಬಿಡುಗಡೆ ಮಾಡಿದಂಥ ಎಲ್ಲ ಹೈಬ್ರಿಡ್ಗೆ ಹೋಲಿಕೆ ಮಾಡಿದ್ರೆ ಇದು ಹೆಚ್ಚು ಬಣ್ಣವನ್ನು ಹೊಂದಿರುವಂಥದ್ದು. ಇದು ಪೌಲ್ಟ್ರಿ ಇಂಡಸ್ಟ್ರಿ ಅಥವಾ ನಾವು ಏನು ಹೇಳ್ತಾರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಇರುವಂಥ ಎಲ್ಲ ರಾಜ್ಯಗಳಲ್ಲಿ ಇವತ್ತು ಹೆಚ್ಚು ಪೌಲ್ಟ್ರಿ ಇದೆ. ಆ ಪೌಲ್ಟ್ರಿ ಇಂಡಸ್ಟ್ರಿಗೆ ಇಂಥ ಒಂದು ತೆನೆ, ಇಂಥ ಬಣ್ಣದ ತೆನೆ ಭಾಳ ಇಷ್ಟವಾದದ್ದು. ಯಾಕಪ್ಪ ಅಂದರೆ ಇದು ಕೊಡ್ತಾರೆ ಅಂದರೆ ನಾವು ಮೊಟ್ಟೆ ಅಂಡ ಏನು ಆ ಬ ಆ ಭಂಡಾರ ಇರ್ತದಲ್ಲ, ಭಂಡಾರ ಬಣ್ಣ ಯಾವ ರೀತಿ ಬೇ ಯಾವ ಆಧಾರ ಆಗುತ್ತೆ ಅಂದರೆ ನೀವು ಕಾಳು ಯಾವ್ದ ಯಾವ ಬಣ್ಣ ಇರ್ತದೆ ಅದು. ಇದು ಕಾಳು ಹಳದಿ ಇದ್ರೆ ಅದು ಹಳದಿ ಇದ್ರೆ ಅದು ಹೆಚ್ಚಿಗೆ ಇಷ್ಟಪಡಲ್ಲ. ಈ ಪೌಲ್ಟ್ರಿ ಅವ್ರಿಗೆ ಇದು ಜಾಸ್ತಿ ಬೇಕು ಅಂತ ಇಷ್ಟಪಡ್ತಾರೆ. ಈ ಮಾರ್ಕೆಟಲ್ಲಿ ಒಂದು ಇನ್ನೂರು ರೂಪಾಯಿ ಇದಕ್ಕೆ ಜಾಸ್ತಿ ಬೆಲೆ ಸಿಗುತ್ತೆ ಬೇರೆ ಬೇರೆ ತಳಿಗಳಿಗೆ ಹೋಲಿಕೆ ಮಾಡಿದ್ರೆ. ಸೊ ಇದು ಈ ವಿಶೇಷ. ಈ ಒಂದು ಹೈಬ್ರಿಡ್ ಇದು ಕೂಡ ಒಂದೇ ಬರೋದು, ಇದು ಬರೀ ಕಾಳಿಗಾಗಿ ನಾವು ಅಭಿವೃದ್ಧಿಪಡಿಸಿರುವಂಥ ಬಿಡುಗಡೆಗೆ ಸಿದ್ಧವಿರುವಂಥ ಹೈಬ್ರಿಡ್. ಇದು ಇನ್ನೊಂದು ಬಿಡುಗಡೆಗೆ ಸಿದ್ಧ ಇರುವಂಥ ಹೈಬ್ರಿಡ್ ಇದೆ. ಇದು ಎಮ್ ಎ ಎಚ್ ಒಂಬತ್ತು ಡ್ಯಾ ಒಂಬತ್ತು ಎರಡು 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 ಅಂತ. ಇದರ ವಿಶೇಷ ಏನಂದರೆ ದಪ್ಪ ಗಾತ್ರದ ತೆನೆ, ದಷ್ಟಪುಷ್ಟವಾದ ಒಂದು ತೆನೆ ಬಿಡ್ತದೆ, ಕಾಂಡನೂ ಚೆನ್ನಾಗಿದೆ, ಎಲ್ಲ ಅಂಶಗಳು ಇದರಲ್ಲಿ ಒಂದು ಉತ್ತಮವಾದ ಹೈಬ್ರಿಡ್ನ ಅಂಶವನ್ನು ನಾವು ಈಗ ಖಾಸಗಿ ಕಂಪನಿಗಳ ಹೈಬ್ರಿಡ್ಗೆ ಹೋಲಿಕೆ ಮಾಡಿದ್ರೆ ಅದಕ್ಕಿಂತ ಉತ್ತಮವಾದ ಒಂದು ತೆನೆ ಗಾತ್ರ ಎಲ್ಲವುದರಲ್ಲೂ ನಾವು ಕಾಣ್ಬೋದು. ಇದು ನಾವು ಅಭಿವೃದ್ಧಿಪಡಿಸಿದ್ದೇವೆ. ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ದಿನಗಳೇ ಬರ್ತದೆ. ಇದು ಕೂಡ ಒಂದು ಕುಂಟೆಗೆ ಒಂದು ಕುಂಟಾಲ್ ಅಂದರೆ ಮೂವತ್ತೆಂಟರಿಂದ ನಲ್ವತ್ತು ಕುಂಟಾಲು ಇಳುವರಿನ ಪಡ್ಕೊಳ್ಳುವಂಥದ್ದು. ಯಾವುದೇ ಖಾಸಗಿ ಕಂಪ್ನಿ ಕಂಪ್ನಿಗಳ ಹೋಲಿಕೆಗಿಂತ ಉತ್ತಮವಾಗಿ ಕಾಣುವಂಥ ಹೈಬ್ರಿಡ್ ಇದು. ನಾವು ಇದನ್ನು ಹೆಚ್ಚು ವಿಶೇಷತೆಯಾಗಿ ನಾನು ಹೇಳ್ತೇನೆ, ಯಾಕೆಂದರೆ ಖಾಸಗಿ ಕಂಪ್ನಿಗಳ ಹೈಬ್ರಿಡ್ಗಳಿಗಿಂತ ಉತ್ತಮವಾದ ಇಳುವರಿಯನ್ನು ನಾವು ಈ ಒಂದು ಹೈಬ್ರಿಡ್ನಲ್ಲಿ ಪಡೆಯಬಹುದು ರೈತರು. ಇದು ಮುಂದಿನ ವರ್ಷಗಳಲ್ಲಿ, ಯಾಕೆಂದರೆ ಇನ್ನೂ ಎರಡು ಮೂರು ವರ್ಷ ಇದನ್ನು ಸತತ ಒಂದು ಮೌಲ್ಯೀಕರಣ ನಡೆಯುತ್ತದೆ. ಆ ನಡೆದ ನಂತರ ನಾವು ಇದನ್ನು ಮುಂದೆ ಎರಡು ಮೂರು ವರ್ಷಗಳಲ್ಲಿ ಅವರಿಗೆ ರೈತರಿಗೆ ಕೊಡುವಂಥ ಅವಕಾಶ ಆಗುತ್ತೆ. ಇದಲ್ಲದೆ ಇನ್ನೊಂದು ತಳಿ ಎಮ್ ಎ ಎಚ್ ಇಪ್ಪತ್ತು ಡ್ಯಾಶ್ ನಲವತ್ತು ಅಂತ ಇಲ್ಲೇ ನೀವೇ ಕಾಣ್ತಾ ಹೋದು. ಇದು ಹೆಚ್ಚು ಎಲೆಕಾಂಡ ಎಲೆ ಅಂಶ ಇರುವಂಥದ್ದು, ಅಗಲವಾದ ಎಲೆ ಅಂಶ ಇರುವಂಥದ್ದು. ಇದು ದ್ವಿಉಪಯೋಗಿ.
ಹಸಿರು ಮೇವಿಗಾಗಿ ಉಪಯೋಗಿಸಬಹುದು, ಸೈಲೇಜ್ಗಾರು ಉಪಯೋಗಿಸಬಹುದು. ಆ ರೀತಿ ದೂಪಿ ದೂವಿ ಉಪಯೋಗಿ ಕಾಳಿನ ಇರುವಳಿಯಲ್ಲಿ ಕಳ ಕಳಪೆ ಕಳಪೆ ಏನಿಲ್ಲ, ಇದು ಬಹಳ ಬೇಡಿಕೆ ಇರುವಂಥ ಒಂದು ಕಾಳು. ನಮ್ಮ ಎಲ್ಲ ಹೈಬ್ರಿಡ್ಗಳಿಗೆ ಈ ಒಂದು ಗುಣವನ್ನು ನಾವು ಕಾಪಾಡ್ಕೊಂಡಿದ್ದೇವೆ. ಯಾಕೆಂದರೆ ದಕ್ಷಿಣ ಭಾರತದಲ್ಲಿ ಹೆಚ್ಚು ನಾವು ಮುಸ್ಕಿನ ಜೋಳ ಬೆಳೆಯೋದೇ ಪೌಲ್ಟ್ರಿ ಫೀಡ್ಸ್ಗೆ, ಪೌಲ್ಟ್ರಿ ಫೀಡ್ಸ್ ಬೇಕಾಗಿರುವಂಥದ್ದೇ ಇದು. ಹಾಗಾಗಿ ಉತ್ತರ ಭಾರತಕ್ಕೆ ಹೋದರೆ ಅದು ಬಿಳಿ ಜೋಳ ಜಾಸ್ತಿ ಬೆಳೀತಾರೆ, ಅದರಲ್ಲಿ ಡೆಂಟ್ ಕಾರ್ನ್ ಅಂತೀವಿ, ಡೆಂಟು ಜೋಳ ಬೆಳೀತಾರೆ. ಅವು ನಮ್ಮ ದಕ್ಷಿಣ ಭಾರತದಲ್ಲಿ ಅದನ್ನು ನಾವು ಎಷ್ಟು ಮಾರಾಟಕ್ಕೆ ಲಭ್ಯವಿಲ್ಲ, ಅದು ಇಲ್ಲ ಅದು. ಹಾಗಾಗಿ ಇವಕ್ಕೆ ಹೆಚ್ಚಿಗೆ ಬೇಡಿಕೆ ಇದೆ.
ಸರ್, ಇದಕ್ಕೆ ಕಾಂಪ್ಲೆಕ್ಸ್ ಹಾಕ್ತಾರೆ ಬೆಳೆದಿದ್ದೀರಾ, ಗೊಬ್ಬರದಲ್ಲೇ ಬೆಳೆದಿದ್ದೀರಾ ಸರ್?
ಎಲ್ಲ ಒಂದು ನಮ್ಮ ಒಂದು ಸಾಮಾನ್ಯ ಬೇಸಾಯ ಕ್ರಮಗಳನ್ನು ಅನುಸರಿಸೇ ಬೆಳೆದಿರೋದು ಇದು.
ಅಲ್ಲ, ಅದಕ್ಕೆ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಹಾಕಿದ್ದೀರಾ ಇಲ್ವಾ ಅಂತ ಕೇಳಿ.
ಕಾಂಪ್ಲೆಕ್ಸು ಕೂಡ ಹಾಕ್ತೀವಿ ಇದಕ್ಕೆ. ಇದಕ್ಕೆ ಬೇಕಾಗುವಂಥ ಗೊಬ್ಬರ ಎಷ್ಟಪ್ಪ ಹಾಕಬೇಕು ಅಂದರೆ ಸುಮಾರು ಸಾರಜನಕ, ರಂಜಕ, ಪೊಟ್ಯಾಷನ್ನು ನೂರೈವತ್ತು ಕೆ ಜಿ ಸಾರಜನಕ, ಎಪ್ಪತ್ತೈದು ರಂಜ ರಂಜಕ ಹಾಗೂ ಮೂವ ನಲವತ್ತು ಕೆ ಜಿ ಪೊಟ್ಯಾಶು, ಇದು ಒಂದು ಹೆಕ್ಟೇರ್ಗೆ ಹೇಳುವಂಥದ್ದು. ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಮೂರು ಹಂತದಲ್ಲಿ ಸಾರಜನಕವನ್ನು ಕೊಡಬೇಕಾಗುತ್ತೆ. ಇಪ್ಪತ್ತು ದಿವಸಗಳ ಬಿತ್ತನೆ ಮಾಡಿದ ಮೊದ ಮೂಲ ಗೊಬ್ಬರ ಮೊದಲು ಕೊಟ್ಟಾಗ, ನಂತರ ಆ ಎಲ್ಲವನ್ನು ಕೊಟ್ಟು ನಂತರ ಸಾರಜನಕವನ್ನು ಎರಡು ಸ್ಪ್ಲಿಟ್ ಅಂದರೆ ಇಪ್ಪತ್ತು ದಿವಸಗಳ ನಂತರ ಬಿತ್ತನೆ ಮಾಡಿದ ಮತ್ತು ನಲವತ್ತು ದಿವಸಗಳ ಕೊನೆಯ ಮುರಿ ಕಟ್ಟುವ ಹಂತದಲ್ಲಿ ಆ ಒಂದು ಗೊಬ್ಬರವನ್ನು ನಾವು ಕೊಟ್ಟರೆ ಉತ್ತಮವಾದ ಒಂದು ಇಳುವರಿಯನ್ನು ನಾವು ಪಡ್ಕೊಬೋದು. ಇದು ಇದು ಆ ಒಂದು ಗುಣ ಹೊಂದಿರುವಂಥದ್ದು. ಇದರ ಜೊತೆಗೆ ಅದರಂಥದ್ದೇ ಗುಣ ಇರುವಂಥ ಇನ್ನೊಂದು ತಳಿ ಇದು ಕೂಡ ನೋಡಿ, ನೀವು ಎಲೆ ಕಾಂಡವೆಲ್ಲ ನೀವು ತಳದಿಂದಲೇ ಯಾವುದೇ ಕಾಂಡ ಒಣಗೋದಿಲ್ಲ ಎಲೆಗಳು. ಇದು ವಿಶೇಷ. ಈ ಒಂದು ಈ ಇಲ್ಲಿಗೆ ಇತ್ತೀಚೆಗೆ ಬಿಡುಗಡೆ ಮಾಡಿದಂಥ ಎಲ್ಲ ಹೈಬ್ರಿಡ್ಗಳು ಯಾವುದೇ ನಾವು ಇದನ್ನು ಕಾಣೋದಿಲ್ಲ. ಯಾಕೆಂದರೆ ಇಷ್ಟು ದಷ್ಟಪುಷ್ಟವಾದ ಎಲೆ, ಕಾಂಡ, ಹಸಿರು ಕಾಂಡ, ಹಸಿರು ತೆನೆ ಒಂದು ಇದು ಭಾಗ, ಈ ಎಲ್ಲವನ್ನು ನಾವು ಈ ಒಂದು ಹೈಬ್ರಿಡ್ ಎಮ್ ಎ ಎಚ್ ಹದಿನಾ ಹದಿನಾ ಇಪ್ಪತ್ತು ಡ್ಯಾಶ್ ನಲವತ್ತೈದರಲ್ಲಿ ನೋಡ್ತೀವಿ. ಇದು ಸ್ವಲ್ಪ ತೆನೆ ಕಾಳು ಸ್ವಲ್ಪ ಹಳದಿ ತನಕ ಬರ್ತದೆ, ಆದರೆ ಇಳುವರಿಯಲ್ಲಿ ನಾವು ಇಲ್ಲಿಗೆ ಇತ್ತೀಚೆಗೆ ಈ ಎಲ್ಲ ಬಿಡುಗಡೆ ಮಾಡಿದಂಥ ಎಲ್ಲ ಹೈಬ್ರಿಡ್ಗಳಿಂತ ಅತಿ ಹೆಚ್ಚು ಇಳುವರಿ ಕೊಡುವಂಥ ಸಾಮರ್ಥ್ಯ ಹೊಂದಿದೆ. ಈ ಒಂದು ಕಾಳನ್ನು ಸಂಖ್ಯೆ ಲೆಕ್ಕ ಹಾಕೊಂಡ್ರೆ ಅದು ಮಿನಿಮಮ್ ಹದಿನಾರು ಸಾಲುಗಳು ಕಾಣ್ತವೆ. ಒಂದು ಸಾಲಿನಲ್ಲಿ ಮಿನಿಮಮ್ ನಲವತ್ತು ಕಾಳುಗಳು ಕಾಣ್ತವೆ. ಇದು ನಮ್ಮ ಒಂದು ಉತ್ತಮ ಇಳುವರಿಯ ಸಂಕೇತ. ಇದನ್ನು ರೈತರು, ಖಾಸಗಿ ಕಂಪನಿಗರು ಕೂಡ ನಾವು ಇದನ್ನು ನಮಗೆ ಬೇಕು ನಮಗೆ ಬೇಕು ಅಂತ ಕೇಳಿ ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ. ನಾವು ಇವೆಲ್ಲವನ್ನು ನಾವು ಒಂದು ವಾಣಿಜ್ಯೀಕರಣದ ಮುಖಾಂತರ ರೈತರಿಗೆ ಕೊಟ್ಟು ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೀಜೋತ್ಪಾದನೆ ಆಗಿ ಅದನ್ನು ಅವ್ರಿಗೆ ತಲುಪಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶವನ್ನು ಕೆಲವೇ ಇನ್ನೆರಡು ಮೂರು ವರ್ಷಗಳಲ್ಲಿ ನಾವು ರೈತರಿಗೆ ನೆರವೇರಿಸ್ತೀವಿ ಅಂತೇಳಿ ಈಗಾಗಲೇ ಬಿಡುಗಡೆ ಮಾಡಿರುವಂಥ ಹೈಬ್ರಿಡ್ಗಳನ್ನು ಅವ್ರು ತೆಗೆದುಕೊಳ್ಳಿ. ನಂತರದ
ಎಷ್ಟು ವೆರೈಟಿ ಬಿಡುಗಡೆ ಆಗಿದೆ ಸರ್ ಇವಾಗ ಇದರಲ್ಲಿ?
ಒಟ್ಟು ನಾವು ಈಗ ಆರು ಹೈಬ್ರಿಡ್ಗಳಲ್ಲಿ ಮೂರು ಹೈಬ್ರಿಡ್ಗಳನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಇನ್ನೂ ಮೂರು ಹೈಬ್ರಿಡ್ಗಳು ಬಿಡುಗಡೆ ಹಂತದಲ್ಲಿದ್ದಾವೆ. ಮುಂದಿನ ಎರಡು ವರ್ಷ ಮೂರು ವರ್ಷಗಳಲ್ಲಿ ಅವು ಕೂಡ ನಾವು ಬಿಡುಗಡೆ ಮಾಡ್ತೇವೆ. ಒಟ್ಟರ್ಥದಲ್ಲಿ ಹೇಳೋದಾದರೆ ರೈತರಿಗೆ ಯಾವುದೇ ರೀತಿಯ ಬೀಜದ ಬಿತ್ತ ಬಿತ್ತನೆ ಬೀಜದ ನಮ್ಮ ಬಿಡುಗಡೆ ಮಾಡಿರುವಂಥ ಎಲ್ಲ ಹೈಬ್ರಿಡ್ಗಳ ಬಿತ್ತನೆ ಬೀಜದ ಕೊರತೆ ಆಗದಂತೆ ನೋಡಿಕೊಳ್ಳುವ ಒಂದು ಉದ್ದೇಶದಿಂದ ನಾವು ಈಗಾಗಲೇ ಬೀಜೋತ್ಪಾದನೆ ಕಾ ಮಾಡಲು ಕಾರ್ಯಕ್ರಮ ಹಾಕೊಂಡಿದ್ದೇವೆ.
ಬೀಜ ಎಲ್ಲಿ ಸಿಗುತ್ತೆ ಸರ್?
ಈ ಎಲ್ಲ ಬೀಜವನ್ನು ನಮ್ಮ ವಲಯ ಕೃಷಿ ಸಂಶೋಧನಾ ಕೇಂದ್ರದ ಬೀಜ ವಿಭಾಗ ಇದೆ. ಇದಲ್ಲದೆ ಜಿ ಕೆ ವಿ ಕೆ ನಮ್ಮ ಮುಖ್ಯ ಕೇಂದ್ರ ಇರುವಂಥ ಜಿ ಕೆ ಕೃಷಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಜಿ ಕೆ ವಿ ಕೆಯಲ್ಲಿ ನಮ್ಮ ರಾಷ್ಟ್ರೀಯ ಬೀಜ ಘಟಕ ಅಂತ ಇದೆ, ಎನ್ ಎಸ್ ಪಿ ಅಂತ. ಅಲ್ಲಿ ನಮ್ಮ ಎಲ್ಲ ಕೃಷಿ ವಿಷಯದಲ್ಲಿ ಬಿಡುಗಡೆ ಮಾಡಿದಂಥ ಎಲ್ಲ ತಳಿಗಳು ಮತ್ತು ಹೈಬ್ರಿಡ್ಗಳ ಬೇರೆ ಬೆಳೆಗಳ ಎಲ್ಲ ತಳಿಗಳ ಬೀಜಗಳು ಅಲ್ಲಿ ಲಭ್ಯವಿರ್ತದೆ. ಇಲ್ಲಿಲ್ಲ ಅಂದರೆ ಅಲ್ಲಿ ಇರ್ತದೆ, ಅಥವಾ ಅಲ್ಲಿಲ್ಲ ಅಂದರೆ ಇಲ್ಲಿ ಇರ್ತದೆ. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಆರ್ ಎಸ್ ಕೆಗಳ ಮತ್ತು ರೈತ ಸಂಪರ್ಕಗಳ ಮುಖಾಂತರ ಸರ್ಕಾರ ಸಂಸ್ಥೆ ಒಂದು ಬೀಜ ಒಂದು ನೆಟ್ವರ್ಕ್ನ ಮುಖಾಂತರ ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ತಲುಪಿಸುವಂಥ ಒಂದು ಅವಕಾಶ ಈ ಒಂದು ಹೈಬ್ರಿಡ್ಗೆ ಇದೆ. ಅದನ್ನು ಅದು ಕೂಡ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಬೀಜ ನಿಗಮ, ರಾಷ್ಟ್ರೀಯ ಬೀಜ ನಿಗಮ ಇವುಗಳ ಮುಖಾಂತರ ಹೆಚ್ಚಿನ ಪ್ರಮಾಣದ ಸುಮಾರು ಇಪ್ಪತ್ತು ಸಾವಿರ ಕ್ವಿಂಟಾಲ್ ಬೀಜೋತ್ಪಾದನೆ ಮಾಡ್ಕೋಬೇ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡು ನಾವು ಈಗ ಬೀಜೋತ್ಪಾದನೆ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ಆ ಒಂದು ದೃಷ್ಟಿಯಲ್ಲಿ ಎಲ್ಲ ರೈತರಿಗೆ ಖಂಡಿತ ಬೀಜ ಲಭ್ಯತೆಯನ್ನು ನಾವು ಖಾತರಿಪಡಿಸ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಇದಂತ ಹಿಂದೆ ಬಿಡುಗಡೆ ಮಾಡಿದಂಥ ನಿತ್ಯಶ್ರೀ ಹೇಮ, ಅದರಲ್ಲಿ ಒಂದು ನ್ಯೂನತೆ ಇತ್ತು. ಏನಪ್ಪ ಆ ನ್ಯೂನತೆ ಅಂದರೆ, ಅದು ಹೆಣ್ಣು ಏನು ಇದೆ ಅದರಲ್ಲಿ ಗಂಡು ಹೆಣ್ಣು ಎರಡು ಉಪಯೋಗಿಸ್ತೀವಲ್ಲ, ಅದು ಹೆಣ್ಣು ಬೀಜ ಬೀಜ ತಂದೆ ಇರ್ತ ಹೇಳ್ತೀವಲ್ಲ, ಬೀಜದ ಆ ಬೀಜದಲ್ಲಿ ಇಳುವರಿ ಕಡಿಮೆ ಇರ್ತಾ ಇತ್ತು. ಎರಡು ಮೂರು ಕ್ವಿಂಟಾಲ್ ಅಂದರೆ ಇಳುವರಿ ಅದು ನಾವು ವಾಣಿಜ್ಯಿಕ ಮಟ್ಟದಲ್ಲಿ ನೋಡಿದ್ರೆ ಅದು ಉತ್ತಮವಾದ ಬೀಜೋತ್ಪಾದನೆ ಇಳುವರಿ ಕೊಡುವಂಥದ್ದಲ್ಲ. ಹಾಗಾಗಿ ಅದನ್ನು ನಾವೇನು ಮಾಡಿದ್ವಿ, ಆರರಿಂದ ಎಂಟು ಕ್ವಿಂಟಾಲ್ ಒಂದು ಎಕರೆಗೆ ಅದೊಂದು ಸೀಡ್ ಪೇರೆಂಟ್ ಅಂತ ಹೇಳ್ತೀವಿ, ಫೀಮೇಲ್ ಸೀಡ್ ಪೇರೆಂಟ್ ಅಂತ, ಅದರ ಬೀಜೋತ್ಪಾದನೆ ವೃದ್ಧಿಸಿ ಅದನ್ನು ಮತ್ತೆ ಮಾರುಕಟ್ಟೆಗೆ ತರ್ತಾ ಇದ್ದೀವಿ. ಅದು ಕೂಡ ಇದು ಎಲೆ ಅಂಗಮಾರಿ ರೋಗಕ್ಕೆ ನಿರೋಧಕತೆ ಹೊಂದಿರೋದ್ರಿಂದ ಇದು ಕೂಡ ರೈತರಿಗೆ ನಮ್ಮ ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಎಲ್ಲಿ ಹೆಚ್ಚಿನ ಮಳೆ ಬೀರಿದ ಪ್ರದೇಶದಲ್ಲಿ ಈ ಒಂದು ಎಲೆ ಅಂಗಮಾರಿ ರೋಗ ಬರ್ತದೆ, ಆ ಪ್ರದೇಶಕ್ಕೆ ಇದು ಮತ್ತೆ ನಾವು ಅದನ್ನು ಪುನರ್ ವಿಂಗಡಣೆ ಮಾಡಿ ಸಿ ಬೀಜವನ್ನು ಅವ್ರಿಗೆ ಲಭ್ಯತೆ ಬರುವ ರೀತಿ ಮಾಡಿರೋದ್ರಿಂದ, ಅಂದರೆ ನಮ್ಮಲ್ಲಿ ಎಲ್ಲ ಹೈಬ್ರಿಡ್ಗಳ ಯಾವುದೇ ನ್ಯೂನತೆ ಇಲ್ಲದೆ ಒಂದು ಬೀಜದ ಲಭ್ಯತೆಯನ್ನು ಕಾಪಾಡಿಕೊಂಡು ಅವ್ರಿಗೆ ಮಾಡುವಂಥ ಒಂದು ಉದ್ದೇಶದಿಂದ ಈ ಎಲ್ಲ ಅದು ಆರು ಹೈಬ್ರಿಡ್ಗಳು ಮತ್ತು ಈಗ ಆಲ್ರೆಡಿ ಬಿಡುಗಡೆ ಮಾಡ್ತಾ ಈ ಹೈಬ್ರಿಡನ್ನು ಕೂಡ ನಾವು ಬೀಜೋತ್ಪಾದನೆಗೆ ಕೈಗೊಂಡು ರೈತರಿಗೆ ಕೊಡುವಂಥ ಅವಕಾಶವನ್ನು ನಾವು ಮಾಡಿಕೊಂಡಿದ್ದೇವೆ. ಕೇಳ್ಬೋದು, ಈ ಎಲ್ಲಿ ನೀವು ಇಷ್ಟೆಲ್ಲ ಹೈಬ್ರಿಡ್ಗಳನ್ನು ನೀವು ಉತ್ಪಾದನೆ ಮಾಡಿದ್ದೀರಾ, ಬೀಜದ ಲಭ್ಯತೆ ಎಲ್ಲಿ ಅಂತ. ಸಾಮಾನ್ಯವಾಗಿ ಇಲ್ಲಿ ತನಕ ಏನಾಗ್ತಾ ಇತ್ತು ಅಂದರೆ ನಮ್ಮ ಶೇಕಡ ತೊಂಬತ್ತರಷ್ಟು, ಅದು ಸುಮಾರು ನೂರಕ್ಕೆ ನೂರು ಭಾಗ ಅಂತ ಹೇಳ್ಬೋದು, ಹೆಚ್ಚಿನ ಭಾಗದಲ್ಲಿ ಖಾಸಗಿ ಕಂಪನಿಗಳ ಹೈಬ್ರಿಡ್ಗಳೇ ಬಿ ರೈತರಿಗೆ ಸಿಗ್ತಾ ಇದ್ದಿತ್ತು. ಈಗ ಈ ಒಂದು ಸರ್ಕಾರಿ ಸಂಸ್ಥೆಗಳಾದ ಕೃಷಿ ವಿಶ್ವವಿದ್ಯಾಲಯ, ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಇಂಥವೆಲ್ಲ ನಮ್ಮ I I M R ಅಂತೀವಿ, Indian Institute of Maize Research ಅಂತ, ಇದು ಇವು ಈಗ ಹೆಚ್ಚಿನ ಪ್ರಮಾಣದಲ್ಲಿ ಒತ್ತಾಸೆ ಕೊಟ್ಟು ಈಗ ಸರ್ಕಾರಿ ಸಂಸ್ಥೆ, ಯಾಕಂದರೆ ಖಾಸಗಿ ಸಂಸ್ಥೆಗಳ ನಾವು ಬೆಲೆಯಲ್ಲಿ ನಾವು ನಿರ್ದಿಷ್ಟ ಬೆಲೆ ತಗೋ ಇರೋಕ್ಕಿಲ್ಲ, ಆದರೆ ನಮ್ಮಲ್ಲಿ ಆ ಬೆಲೆಯನ್ನು ನಾವು ನಿರ್ಧರಿಸೋದಕ್ಕೆ ಅದನ್ನು ತಡೆಯೋದಕ್ಕೆ ಹೆಚ್ಚು ಬ ಈಗ ಹೆಚ್ಚು ಖಾಸಗಿ ಸಂಸ್ಥೆಗಳ ಬೆಲೆಗಳು ಇನ್ನೂರು ರೂಪಾಯಿಂದ ಹಿಡಿದು ಸ ಎಂಟುನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಕೆ ಜಿ ಇದೆ. ಆ ಒಂದು ಮಟ್ಟದಲ್ಲಿ ಅನಿ ಅನಿ ಅನಿಯಮಿತ ಒಂದು ಬೆಲೆಯನ್ನು ಇಟ್ಕೊಂಡಿರ್ತಾರೆ. ಅದನ್ನು ತಡೆಯೋದಕ್ಕೆ ಒಂದು ನಿರ್ದಿಷ್ಟ ಬೆಲೆ ಫಿಕ್ಸ್ ಮಾಡಲಿಕ್ಕೆ ಒಂದು ಒಂದು ಅವಕಾಶ, ಒಂದು ದಾರಿ ಅಂದರೆ ಅದಕ್ಕೆ ಕಾಂಪೀಟ್ ಮಾಡುವಂಥ ಸರ್ಕಾರಿ ಸಂಸ್ಥೆಗಳ ಬೀಜಗಳು ಲಭ್ಯತೆ, ಹೈಬ್ರಿಡ್ಗಳ ಬೀಜದ ಲಭ್ಯತೆ ಆದಾಗ ನಾವೊಂದು ಈ ಬೆಲೆಯನ್ನು ನಾವು ಒಂದು ಹತೋಟಿಯಲ್ಲಿ ಇಟ್ಕೊಂಡು ಮಾಡ್ಬೋದು. ಆ ಒಂದು ದೃಷ್ಟಿಯಿಂದ ಈ ಒಂದು ಖಾಸಗಿ ಸರ್ಕಾರಿ ಸಂಸ್ಥೆಗಳ ಹೈಬ್ರಿಡ್ಗಳು ಈಗ ಇವತ್ತು ಖಾಸಗಿ ಸಂಸ್ಥೆಗಳ ಹೈಬ್ರಿಡ್ಗಳಿಗೆ ಕಾಂಪೀಟ್ ಮಾಡೋ ಮಟ್ಟದಲ್ಲಿ ಇದೆ. ಆ ಇನ್ನು ಇವಾಗ ಅದನ್ನು ಬೀಜೋತ್ಪಾದನೆ ಕೈಗೊಂಡು ಇನ್ನು ಎರಡು ವರ್ಷ, ಇನ್ನು ಒಂದು ವರ್ಷ, ಎರಡು ವರ್ಷ, ಏಕೆಂದರೆ ಬಿಡುಗಡೆ ನಂತರ ಅಲ್ಲಿ ಕೆಲವು ಹಂತಗಳನ್ನು ನಾವು ಅನುಸರಿಸಬೇಕಾಗುತ್ತೆ. ಹೆಣ್ಣು ಗಂಡಿನ ಬೀಜೋತ್ಪಾದನೆ, ಅದಾದಮೇಲೆ ಎಫ್ ಒನ್ ಬೀಜೋತ್ಪಾದನೆ, ಅದಾದಮೇಲೆ ಹೆಚ್ಚಿನ ಪ್ರಮಾಣದ ಅದು ಪುನರ್ ಹೆಚ್ಚು ಮಾಡ್ಕೋಬೇಕಾಗ್ತದೆ. ಎಕ್ ಹೆಚ್ಚಿನ ಎಕರೆಗೆ ನಾವು ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ವರ್ಷ ತಗೊಳ್ತದೆ ಮಿನಿಮಮ್ ಇದು. ಇದನ್ನು ಮಾಡಿದಾಗ ನಾವು ಇನ್ನೆರಡು ವರ್ಷಗಳಲ್ಲಿ ಈ ಆರು ಹೈಬ್ರಿಡ್ಗಳ ಬೀಜ ಲಭ್ಯತೆಯನ್ನು ನಾವು ರೈತರಿಗೆ ದೊರಕಿಸ್ಕೊಡ್ತೇವೆ.